ಹಾಯ್ ಫ್ರೆಂಡ್ಸ್, ಹಲೋ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ತುಂಬ ಚೆನ್ನಾಗಿದ್ದೇವೆ ನೋಡಿರಿ. ಇವತ್ತು ನಾವು ಅಂಡ ಬಿರಿಯಾನಿ ಮಾಡತ್ತಿದ್ದೇವೆ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಬಾಣಲೆ ಇಟ್ಕೊಂಡಿನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೊಂಬರ ಬೇಯಿಸ್ಬೇಕು ಫ್ರೆಂಡ್ಸ್. ಬೇಯಿಸ್ಕೊಂಡು ಸುತ್ತ ಹಿಂಗೆ ಕ್ರಾಸ್ ಮಾಡ್ಬೇಕು ಇವಕ್ಕೆಲ್ಲ. ಈಗ ಹಿಂಗೆ ಮಾಡ್ಕೊಂಡಿದ್ದೆ ನೋಡಿರಿ. ಬುಡ್ದಾಗ ಎಣ್ಣೆ ಹಾಕಿ ಸ್ವಲ್ಪ ಬೇಯಿಸ್ಕೋಬೇಕು ಅವಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅವಕ್ಕೆ. ಸ್ವಲ್ಪನೇ ಸ್ವಲ್ಪ ಅರಿಶಿನ, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಒಂದು ಸ್ವಲ್ಪ ಖಾರ ಹಾಕೋಣ.
ಆಮೇಲೆ ಮಿಕ್ಸ್ ಮಾಡ್ಕೊಂಬೋಣ.
ಇದ್ರ ಮಿಕ್ಸ್ ಮಾಡಬೇಕು. ಇದ್ರ ಮಿಕ್ಸ್ ಮಾಡಿದ್ರೆ ಬಿರಿಯಾನಿ ಟೇಸ್ಟ್ ಆಯ್ತದೆ, ಮಸಾಲೆ ಎಲ್ಲ ಹೋಯ್ತದೆ ಒಳಗೆ. ಈ ಥರ ಆಗಬೇಕು.
ಚೆನ್ನಾಗಿ ಮಾಡ್ಕೋಬೇಕು.
ಈಗ ಇದನ್ನೆಲ್ಲ ಮಿಕ್ಸ್ ಆಯ್ತಿಗೆ ತೆಕ್ಕೊಂಡು ಬರೋಣ ಅಂತ.
ASHWITA ಏನಂತ ಹೇಳ್ರಿ.
ಇದೇ ಪಾತ್ರೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣಂತ. ಒಂದೆರಡು ಚಕ್ಕೆ, ಎರಡು ಲವಂಗ, ಸ್ವಲ್ಪ ಹವೇಜ್ ಮಸಾಲ, ಆನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದೆರಡು ಪಲಾವ್ ಎಲೆ ಹಾಕತ್ತೀನಿ ನೋಡಿರಿ. ಚೆನ್ನಾಗಿ ಮಿಕ್ಸ್ ಕೊಡ್ರಿ. ಈಗ ಸ್ವಲ್ಪನೇ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ. ಚೆನ್ನಾಗಿ ಮಿಕ್ಸ್ ಮಾಡಿರ್ಬೇಕು. ಈಗ ಇದಕ್ಕೆ ಟೊಮೆಟೊ ಹಾಕ್ಲತ್ತೀನಿ ನೋಡ್ರಿ. ಒಂದು ಸಣ್ಣದಾಗಿ ಹಚ್ಕೊಂಡು ಬಿಟ್ಟಿದ್ದೀನಿ, ಟೊಮೆಟೊ ಹಾಕ್ಲತ್ತೀನಿ. ಒಂದು ಚಿಟಿಕೆ ಅರಿಶಿನ, ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೋದು. ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ನೋಡಿರಿ. ಈಗ 2.5 ಕಪ್ ನೀರು ಇಡ್ತೀನಿ. ಈಗ ಇದಕ್ಕೆ ಸ್ವಲ್ಪ ಮಸಾಲ ಹಾಕೊಂಬರ್ರಿ. 1 ಟೀ ಸ್ಪೂನ್ ಗರಂ ಮಸಾಲ ಅದ ನೋಡ್ರಿ ಇದು. 1 ಟೀ ಸ್ಪೂನ್ ಧನಿಯಾ ಮಸಾಲ. ಇದಕ್ಕೆ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕಾರಿ. ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋರಿ. ನೀವು ಖಾರ ಬೇಕಾದ್ರೆ ಹಾಕೋಬೇಕು, ಇಲ್ಲದ್ರೆ ಇಲ್ಲ, ನಿಮ್ಮ ಇಷ್ಟ. ಸ್ವಲ್ಪ ಅಚ್ಚ ಖಾರ ಪುಡಿ ಹಾಕ್ಲತ್ತೀನಿ ನೋಡಿರಿ. ಒಂದು ಗಿಲಾಸ್ ಅಕ್ಕಿ ತೊಳ್ಕೊಂಡು ಇಟ್ಕೊಂಡು ನೋಡಿರಿ. ಇವು ಅಕ್ಕಿ ಹಾಕೋರಂತ ಈಗ. ಬರ್ರಿ ಫ್ರೆಂಡ್ಸ್, ಇದು ಎಗ್ ಅಂಬದು ಅದ್ರೊಳಗೆ ಅನ್ನದಾಗ ಬಿಡೋಣ ಅಂತ ಈಗ. ಈಗ ಬಿಡ್ತೀನಿ ನೋಡ್ರಿ ಇದ್ರೊಳಗೆ. ಎಗ್ ಬಿರಿಯಾನಿ ರೆಡಿ ಐತದ ಫ್ರೆಂಡ್ಸ್. ಭಾರಿ ಮಸ್ತ್ ಐತೆ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ ನೀವು ಭೀ. ಭಾಳ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಐತದ. ಹಲೋ ಫ್ರೆಂಡ್ಸ್, ಎಗ್ ಬಿರಿಯಾನಿ ರೆಡಿ ಆಗ್ಲತ್ತದ ನೋಡ್ರಿ. ಎಷ್ಟು ಮಸ್ತಾಗಿ ಕಾಣಿಸುತ್ತಿದೆ ನೋಡ್ರಿ. ಆಲ್ಮೋಸ್ಟ್ ಆಗ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಐತದ್ರ ಎಗ್ ಬಿರಿಯಾನಿ ರೆಡಿ ಇತ್ತು. ಆ ನಂತರ ಮತ್ತೆ ತೋರಿಸ್ತೀವಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಆಗ ಹೋಗ್ಬಿಟ್ಟಿದೆ ನೋಡ್ರಿ ಬಿರಿಯಾನಿ. ಎಷ್ಟು ಮಸ್ತಾಗಿ ಬಂದಿದೆ ನೋಡ್ರಿ. ಒಂದ್ಸಲ ಟ್ರೈ ಮಾಡಿರಿ, ಭಾರಿ ಅಂದ್ರೆ ಭಾರಿ ಮಸ್ತಾಗಿ ಬರ್ತದೆ. ನೋಡ್ರಿ, ಅದು ಸೂಪರಾಗಿ ಬಂದಿದೆ ಎಗ್ ಬಿರಿಯಾನಿ ನೋಡ್ರಿ. ಒಂದ್ಸಲ ಮಾಡ್ಕೊಂಡು ನೋಡ್ರಿ ನೀವು ಭೀ, ಭಾರಿ ಸೂಪರಾಗಿ ಬರ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much, friends.